ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಬಂದು ನಾನು ರಾಜಮುಡಿ ಅಕ್ಕಿ ಅಂದರೆ ಕೆಂಪಕ್ಕಿಯಿಂದ ಮಾಡುವಂಥ ಪಾಯಸನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದಪ್ಪ ಅಂತ ನೋಡೋದಕ್ಕಿಂತ ಮುಂಚೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಹಾಕಿದರೂ ಸಹ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಿಂದಿನ ಕಾಲದಲ್ಲಿ ಅಂದರೆ ಹಿಂದೆ ಇದ್ದಂಥ ಮೈಸೂರು ಮನೆತನದ ರಾಜರುಗಳು ಈ ಅಕ್ಕಿನೇ ಬಳಸ್ತಿರುವಂಥದ್ದು. ಆದ್ದರಿಂದ ಇದನ್ನು ರಾಜಮುಡಿ ಅಕ್ಕಿ ಅಂತ ಹೆಸರು ಬಂದಿದ್ದು ಅಂತ ಹೇಳ್ತಾರೆ. ಆದರೆ ಇದ್ರ ರೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅವರೂ ಕೂಡ ಪ್ರತಿನಿತ್ಯನೂ ಕೂಡ ಈ ಅಕ್ಕಿನೇ ಬಳಸ್ತಿದ್ರಂತೆ. ಈ ಅಕ್ಕಿಲಿ ರೈಸ್ ಮಾಡೋದು ತುಂಬಾ ಸುಲಭ. ಹಾಗೆ ಡಯಾಬಿಟಿಸ್ ಇರೋರ್ಗು ಕೂಡ ತುಂಬಾ ಹೆಲ್ತಿ ಫುಡ್ ಅಂತ ಹೇಳ್ಬೋದು. ಈ ಅಕ್ಕಿಯಲ್ಲಿ ಅನ್ನ ಮಾಡ್ಕೊಂಡು ತಿನ್ನೋದ್ರಿಂದನೂ ಕೂಡ ತುಂಬಾ ಒಳ್ಳೆಯ ರುಚಿ ಇರುತ್ತೆ ಅಂತ ಹೇಳ್ಬೋದು. ಈಗ ನಾವು ಮಾಮೂಲಿ ರೈಸ್ ತಿಂತೀವಲ್ಲ, ಅದು ಒಂಥರ ಸಪ್ಪೆ ಸಪ್ಪೆ ಇರುತ್ತೆ. ಆದರೆ ಈ ಅಕ್ಕಿನ ನಾವು ನೆನೆ ಹಾಕ್ಬಿಟ್ಟು ರೈಸ್ ಮಾಡೋದ್ರಿಂದ ತಿನ್ನೋದ್ರಿಂದ ತುಂಬಾ ಒಂಥರ ರುಚಿ ಇರುತ್ತೆ. ನಾನು ಮೊದಲದಾಗೆ ಇಲ್ಲಿ ಸ್ವಲ್ಪ ಅಕ್ಕಿನ ತೊಗೊಂಡಿದ್ದೀನಿ. ಅಂದರೆ ಇದು ನೆನೆ ಹಾಕಬೇಕಲ್ವ, ಹಾಗಾಗಿ ಫಸ್ಟೇ ನಾನು ನೆನೆಸ್ತಾ ಇಲ್ಲ. ನೆನೆಸ್ಬಿಟ್ರೆ ಅದನ್ನು ನಾವು ಸ್ವಲ್ಪ ರೋಸ್ಟ್ ಮಾಡೋಕ್ಕೆ ಅಂದರೆ ಹುರ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಕಾಲು ಕಪ್ ಆಗುವಷ್ಟು ನನಗೆ ಸಾಕಾಗುತ್ತೆ. ಅದಕ್ಕೋಸ್ಕರ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿನ ತೊಗೊಂಡು ಸ್ವಲ್ಪ ರೋಸ್ಟ್ ಅಂದರೆ ಹುರ್ಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಹುರ್ಕೊಂಡ ನಂತರ ಇದಕ್ಕೆ ಒಂದು ಲೋಟ ಅಥವಾ ಒಂದೂವರೆ ಲೋಟ ನೀರು ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ ನಾನು ನೆನೆಸ್ತಾ ಇದ್ದೀನಿ. ಈ ಅಕ್ಕಿ ನೆನಿಬೇಕು, ಹಾಗಾಗಿ ಸ್ವಲ್ಪ ತುಂಬ ಅಂದರೆ ತುಂಬ ಗಟ್ಟಿ ಇರುತ್ತೆ ಈ ಅಕ್ಕಿ. ಹಾಗಾಗಿ ಸ್ವಲ್ಪ 1 ಅವರ್ ಇಲ್ಲ ಒಂದು 2 ಅವರ್ ನೆನೆ ಹಾಕಿದ್ರೆ ನಮಗೆ ರುಬ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ನಾವು ಮಿಕ್ಸಿಗೆ ಹಾಕಿದ ತಕ್ಷಣವೇ ಅದು ಚೆನ್ನಾಗಿ ರುಬ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಮುಂಚೆನೇ ನಾವು ಈ ರೀತಿ ನೆನೆಸ್ಕೊಂಡ್ರೆ ಬೇಗನೆ ಗ್ರೈಂಡ್ ಮಾಡ್ಕೋಬೋದು. ಇದು ಸ್ವಲ್ಪ 1 ಅವರ್ ನೆಂದಿದ ನಂತರ ಸ್ವಲ್ಪ ಒಂದು 2-3 ಸಲ ನಾನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಚೆನ್ನಾಗಿ ತೊಳಿಬೇಕು, ಏಕೆಂದರೆ ಕೆಂಪು ಕಲರ್ ಬರ್ತಾ ಇರುತ್ತೆ ಇದು ತೊಳಿಬೇಕಾದ್ರೆ. ಆ ಕಾರಣದಿಂದಾಗಿ ಸ್ವಲ್ಪ ಒಂದು 2-3 ಸಲ ಚೆನ್ನಾಗಿ ಅಕ್ಕಿನ ತೊಳ್ಕೊಂಡು ನಂತರ ಒಂದು ಮಿಕ್ಸಿ ಜಾರ್ಗೆ ನಾನು ಸೇರಿಸ್ಕೊತಾ ಇದ್ದೀನಿ ಈ ಅಕ್ಕಿಯನ್ನು. ಹಾಗೆ ಸ್ವಲ್ಪ ಕಾಯಿ ತುರಿನೂ ಕೂಡ ಒಂದು ಕಾಲು ಕಪ್ ಆಗುವಷ್ಟು ಕಾಯಿ ತುರಿನೂ ಹಾಕೊಂಡಿದ್ದೀನಿ. ಹಾಗೆ ಒಂದು 2 ಏಲಕ್ಕಿ, ಹಾಗೆ ಸ್ವಲ್ಪ ಒಣಶುಂಠಿ ಪೌಡರ್ನು ಕೂಡ ಹಾಕ್ಕೊಂಡಿದ್ದೀನಿ ಇದರೊಳಗಡೆ. ಹಾಗೆ 1 ಸ್ಪೂನ್ ಆಗುವಷ್ಟು ಇಲ್ಲ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗಸಗಸೆನೂ ಕೂಡ ನಾನು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ಗಸಗಸೆನ ನಾವು ಸ್ವಲ್ಪ ಹುರ್ಕೊಂಡಾದರೂ ಹಾಕೋಬೋದು, ಇಲ್ಲ ಅಂದರೆ ಹಾಗೆ ಕೂಡ ಹಾಕೋಬೋದು. ಇದನ್ನೆಲ್ಲ ಹಾಕಿ ಒಂದು ಅರ್ಧ ಲೋಟ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ನುಣ್ಣಗಾಗಬೇಕು, ಆದರೆ ಇದು ಸ್ವಲ್ಪ ನೆನೆಸಿದ್ರೆ ಚೆನ್ನಾಗಿ ಬೇಗನೆ ನುಣ್ಣಗಾಗ್ಬಿಡುತ್ತೆ. ಇಲ್ಲ ಸ್ವಲ್ಪ ಏನಾದರೂ ಅದು ನೆಂದಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅಕ್ಕಕ್ಕಿ ಥರನೇ ಉಳ್ಕೊಂಬಿಡುತ್ತೆ. ಆದರೂ ಒಂಥರ ಚೆನ್ನಾಗಿರುತ್ತೆ ಪಾಯಸ ಈ ರೀತಿ ಅಕ್ಕಕ್ಕಿಯಾಗಿ ಇದ್ರೇ. ನಾನು ಕೂಡ ಈ ರೀತಿ ಸ್ವಲ್ಪ ಒಂದೇ ಒಂದು ಸ್ವಲ್ಪ ಅಕ್ಕಿ ಥರ ಇರೋ ಥರನೇ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಗ್ಯಾಸ್ ಆನ್ ಮಾಡಿಕೊಂಡು ಹಾಗೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ಬೆಲ್ಲನ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಂಡು ಕರ್ಗೋಕೆ ಬಿಡ್ತಾ ಇದ್ದೀನಿ. ಈ ಬೆಲ್ಲ ಕರ್ಗೋಷ್ಟರಲ್ಲಿ ಈ ರಾಜಮುಡಿ ಅಕ್ಕಿ ಏನಿದೆ ಅಂದರೆ ಕೆಂಪಕ್ಕಿಯಿಂದ ಸ್ವಲ್ಪ ನನಗೆ ಗೊತ್ತಿರುವಂಥ ಒಂದೆರಡು ಉಪಯೋಗಗಳನ್ನ ತಿಳ್ಕೊಳ್ಳೋಣ. ಈ ಕೆಂಪಕ್ಕಿಯನ್ನು ದಿನನಿತ್ಯದ ನಮ್ಮ ಆಹಾರದಲ್ಲಿ ಬಳಸೋದ್ರಿಂದ ಅಂದರೆ ಸೇವನೆ ಮಾಡೋದ್ರಿಂದ ಇದರಲ್ಲಿ ಹೆಚ್ಚಿನ ಪ್ರಮಾಣವಾದಂಥ ಮೆಗ್ನೀಷಿಯಮ್ ಇದೆ. ಹಾಗೆ ಇದರಿಂದ ಪಾರ್ಶ್ವವಾಯು ಹಾಗೂ ಹೃದಯ ಕಾಯಿಲೆಗೆ ಒಳಗಾಗಿರುವಂತಹ ಅಪಾಯಗಳನ್ನ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರೋ ಅವರು ಕೂಡ ಈ ಕೆಂಪಕ್ಕಿಯನ್ನು ಬಳಸೋದ್ರಿಂದ ಆದಷ್ಟು ಬೇಗ ವೆಯ್ಟ್ ಲಾಸ್ನು ಕೂಡ ಮಾಡ್ಬೋದು. ಹಾಗೆ ಹೆಲ್ತಿಯಾಗಿ ಕೂಡ ಆರೋಗ್ಯನ ಇಟ್ಕೊಂಡು ವೆಯ್ಟ್ ಲಾಸ್ ಮಾಡ್ಬೋದು ಅಂತ ಹೇಳ್ಬೋದು. ಆಗಲೇ ಹೇಳ್ದಂಗೆ ಡಯಾಬಿಟಿಸ್ ಇರೋರು ಕೂಡ ಇದನ್ನು ದಿನನಿತ್ಯದ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ತುಂಬ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಮತ್ತು ದೇಹದ ಬೊಜ್ಜೇನಿರುತ್ತೆ, ಕೊಲೆಸ್ಟ್ರಾಲ್, ಅದನ್ನು ಕೂಡ ಕಡಿಮೆ ಮಾಡಲು ತುಂಬಾ ಒಂದು ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು ಇದು ರಾಜಮುಡಿ ಅಕ್ಕಿ ಏನಿದೆ ಇದು. ಇನ್ನು ಇಲ್ಲಿ ಬೆಲ್ಲ ಕರಗೋಕೆ ಕೂಡ ಇಟ್ಟಿದ್ದೀನಿ. ಅದು ಸ್ವಲ್ಪ ಬೆಲ್ಲದಲ್ಲಿ ಸ್ವಲ್ಪ ಕಸ ಕಡ್ಡಿಗಳೆಲ್ಲ ಇರುತ್ತಲ್ವ, ಹಾಗಾಗಿ ಇದನ್ನು ಸ್ವಲ್ಪ ಸೋಸ್ಕೊತಾ ಇದ್ದೀನಿ, ಫಿಲ್ಟರ್ ಮಾಡಿಕೊಂಡು ಮತ್ತು ಅದೇ ಪಾತ್ರೆಗೆ ತೊಳೆದ್ಬಿಟ್ಟು ನಾನು ಸೇರಿಸ್ಕೊತಾ ಇದ್ದೀನಿ ಬೆಲ್ಲದ ನೀರನ್ನು. ಈ ಬೆಲ್ಲದ ನೀರನ್ನು ಮುಂಚೆನೇ ನಾವು ಕುದಿಸ್ಕೊಂಡಿರ್ತೀವಿ. ಹಾಗಾಗಿ ಮತ್ತೆ ಒಂದೇ ಒಂದು ಕುದಿ ಬಂದ ತಕ್ಷಣವೇ ನಾವೇನು ಮುಂಚೆನೇ ರುಬ್ಬಿಟ್ಕೊಂಡಿದ್ವೋ ಅದನ್ನು ಕೂಡ ಈ ಹಂತದಲ್ಲೇ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಏನು ರುಬ್ಬಿರ್ತೀವೋ ಇದನ್ನು ಬೆಲ್ಲದೊಳಗಡೆ ಸೇರಿಸ್ಬೇಕಾದ್ರೆ ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಉರಿನ ಕಡಿಮೆ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಸ್ವಲ್ಪ ಏನಾದರೂ ನಮಗೆ ಗಂಟು ಬರೋ ಚಾನ್ಸಸ್ ಇದೆ ಅಂತ ಅನಿಸಿದ್ರೆ ವಿಸ್ಕರ್ ಸಹಾಯದಿಂದನೂ ಕೂಡ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆ ಗಂಟುಗಳೇನಿರುತ್ತೆ ಅದನ್ನು ತಿರುಗ್ಬಿಟ್ರೆ ಅದು ಸಣ್ಣ ಸಣ್ಣ ಗಂಟುಗಳೆಲ್ಲ ಒಡೆದೋಗ್ಬಿಡುತ್ತೆ. ಪಾಯಸ ಆದಷ್ಟು ತೆಳುವಾಗಿ ಚೆನ್ನಾಗಿದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಗಂಟು ಅಂತ ಅನಿಸ್ಬಿಟ್ರೆ ನಮಗೆ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಇದನ್ನೆಲ್ಲ ಹಾಕಿ ನಾನು ಕೂಡ ಸ್ವಲ್ಪ ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ಗಂಟುಗಳೇನಿದೆ ಅದನ್ನೆಲ್ಲ ಹೊಡ್ಕೊಂಡೆ. ಮತ್ತು ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಕುದಿಸ್ಕೋಬೇಕಾಗುತ್ತೆ, ಇಲ್ಲ ತಳ ಹಿಡಿದ್ಬಿಡುತ್ತೆ. ಅಕ್ಕಿ ಹಾಕಿರ್ತೀವಲ್ವ, ಹಾಗಾಗಿ ಬೇಗ ತಳ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಆದಷ್ಟು ಇದು ಪಾಯಸ ತೆಳುವಾಗೆ ಮಾಡ್ಕೋಬೇಕು. ಆಮೇಲೆ ಇದು ಸ್ವಲ್ಪ ತಣ್ಣಗಾಗೋ ನಂತರ ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ. ಹಾಗಾಗಿ ಇನ್ನು ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಹುರ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಖರ್ಜೂರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಖರ್ಜೂರ ಅಂದರೆ ಪೂರ್ತಿ ಒಣ ಖರ್ಜೂರನ ನಾನು ಹಾಕ್ಕೊಂಡಿಲ್ಲ, ಸ್ವಲ್ಪ ಹಸಿ ಬರುತ್ತಲ್ಲ ಖರ್ಜೂರ, ಡೇಟ್ಸ್ ಥರ ಬರುತ್ತಲ್ಲ, ಆ ರೀತಿ ಖರ್ಜೂರನ ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು 1/4 ಕಪ್ ಆಗುವಷ್ಟು ಶಾವಿಗೆನೂ ಕೂಡ ಇದೆ ಈ ತುಪ್ಪದಲ್ಲೇ ಹುರ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹುರ್ಕೊಂಡ ನಂತರ ಕುದೀತಾ ಇರೋ ಪಾಯಸದೊಳಗಡೆ ಸೇರಿಸ್ಕೋಬೇಕಾಗುತ್ತೆ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿದ ನಂತರ ಒಂದು 2ರಿಂದ 3 ನಿಮಿಷ ಮಾತ್ರ ನಾವು ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಬೇಗ ಶಾವಿಗೆ ಪಾಯಸದೊಳಗಡೆ ಚೆನ್ನಾಗಿ ಬೆಂದು ಮತ್ತೆ ಗಟ್ಟಿ ಬರುತ್ತೆ, ನೋಡ್ತಾ ಇರ್ಬೋದು. ಏಕೆಂದರೆ ಮುಂಚೆನೇ ನಾವು ಇದಕ್ಕೆ ಪಾಯಸಕ್ಕೆ ಅಕ್ಕಿ ಮತ್ತು ಶಾವಿಗೆ ಎಲ್ಲ ಸೇರಿಸಿರೋದ್ರಿಂದ ಆದಷ್ಟು ಗಟ್ಟಿ ಬಂದುಬಿಡುತ್ತೆ ಕೊನೆಯದಾಗೆ. ಹಾಗಾಗಿ ಸ್ವಲ್ಪ ತೆಳುವಾಗೆ ಸ್ಟಾರ್ಟಿಂಗ್ ಮಾಡಿಕೊಂಡ್ರೆ ಆಮೇಲೆ ಫುಲ್ಲು ಗಟ್ಟಿ ಇರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ನನಗಂತೂ ತುಂಬಾ ಇಷ್ಟ ಆಯಿತು ಈ ರೀತಿ ಪಾಯಸ ಅಂತೂ. ನಾವಿವಾಗ ಖೀರಿಗೆಲ್ಲ ಅಂದರೆ ಹಾಲು ಖೀರಿಗೆಲ್ಲ ಮಾಡ್ತಾ ಇರ್ತೀವಲ್ವ, ಸಬ್ಬಕ್ಕಿನೆಲ್ಲ ಬಳಸ್ಕೊಂಡು, ಆ ರೀತಿ ಇದು ಅಕ್ಕಿ ಪಾಯಸ ಥರನೇ, ಅಕ್ಕಿ ಪಾಯಸನೂ ಅಂತ ಅನಿಸುತ್ತೆ, ಮತ್ತು ಈ ಥರ ಸಬ್ಬಕ್ಕಿನೇ ಹಾಕಿದ್ದೀವೇನೋ ಈ ಪಾಯಸಕ್ಕೆ ಅಂತ ಅನಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು ನೀವು, ತುಂಬ ಅಂದರೆ ತುಂಬ ರುಚಿಯಾಗಿತ್ತು ಪಾಯಸ ಅಂತೂ.